ಕನ್ನಡ, ಅದರಲ್ಲಿ ನವ್ಯ, ನವೋದಯ, ದಲಿತ, ಮಹಿಳಾ ಸಾಹಿತ್ಯ ಮುಂತಾದ ಸಾಹಿತ್ಯಗಳನ್ನು ನಾವು ಗಮನಿಸಬಹುದಾಗುತ್ತೆ. ಪ್ರಾಚೀನ ಕಾಲದ ಕವಿಗಳಿಂದ ಹಿಡಿದು ಇಂದಿನ ಉದಯೋನ್ಮುಖ ಕವಿಗಳವರೆಗೂ, ಉದಯೋನ್ಮುಖ ಕವಿಗಳು ಅಂತ ಕೇಳಿದಾಗ ವೇದಿಕೆ ಮೇಲೆ ಕೂತಿರ್ತಕ್ಕಂಥ ಎಲ್ಲ ನನ್ನ ಶಿಷ್ಯ ಮಿತ್ರರು ತಾವು ಗಮನಿಸಬೇಕು. ಇದನ್ನ ಉದಯೋನ್ಮುಖ ಕವಿಗಳವರೆಗೂ ಕನ್ನಡ ಸಾಹಿತ್ಯ ಪಸರಿಸಿಕೊಂಡಿದೆ. ಬಿ.ಎಂ. ಶ್ರೀಕಂಠಯ್ಯನವರ ಇಂಗ್ಲಿಷ್ ಗೀತೆಗಳಿಂದ ಸಾಮಾನ್ಯವಾಗಿ ರೊಮ್ಯಾಂಟಿಕ್ ಎಂದು ಕರೆಯಲ್ಪಡುವ ಯುಗ. ಈ ಯುಗ ಕೇಳಿ, ಈ ಯುಗ ಪ್ರತಿಭಟನೆಯಿಂದ ಹುಟ್ಟಿದ್ದಲ್ಲ, ಈ ಯುಗ ಪ್ರತಿಭಟನೆಯಿಂದ ಹುಟ್ಟಿದ್ದಲ್ಲ, ಕವಿಗಳ ವಿರುದ್ಧ ದಂಗೆಯ ಬಾವುಟವನ್ನು ಏರಿಸಲಿಲ್ಲ. ಇದು ಏರಿಸಿದ್ದು ಕನ್ನಡ ಬಾವುಟ, ಇದು ಏರಿಸಿದ್ದು ಕನ್ನಡ ಬಾವುಟ. ಕಾವ್ಯ ಸೃಷ್ಟಿಯ ಪ್ರಕ್ರಿಯೆಯಲ್ಲಿ ವಿಮರ್ಶೆಯ ಅಂಶ ಸೇರಿದೆ. ಕಾವ್ಯ ಸೃಷ್ಟಿಯಾಗುವವು ವಿಮರ್ಶಾ ಪ್ರಜ್ಞೆ ಎಚ್ಚರಿಸುತ್ತದೆ. ಹಾಗಾಗಿ ನಾವು ಪಾಠ ಮಾಡುವಂತ ಸಂದರ್ಭದಲ್ಲಿ ಮಕ್ಕಳಿಗೆ ಹೇಳ್ತಾ ಇದ್ದೆ, ನೀವು ಆರಾಮ್ ಕೂತು ಕವಿಯಾಗಿ ಕೇಳಿ, ಕಿವಿಯಾಗಿ ಕೇಳಿ, ಬರೇ ಕಿವಿ, ಆಮೇಲೆ ಕವಿ ಆಗ್ತೀರಿ, ನಂತರ ನಮ್ಮ ವೇದಿಕೆ ಮೇಲೆ ಕುತ್ಕೊಂಡು ನೀವು ವಿಮರ್ಶೆ ಮಾಡ್ತೀರಿ ಅನ್ನುವಂಥದ್ದನ್ನ ಈ ಮೂರು ವಿಷಯಗಳನ್ನ ನಾನು ಕೊಟ್ಟಿದ್ದೆ. ಹಾಗಾಗಿ ಇವತ್ತಿನ ಸಂದರ್ಭದಲ್ಲಿ ಕಿವಿ, ಕವಿ, ವಿಮರ್ಶಕ ಅಂತಕ್ಕಂಥದ್ದು ನೀವು ತಿಳ್ಕೋಬೇಕು. ಇದು ಒಂದು ಮಾತನ್ನ ಪೂರಕವಾಗಿ ನೀವು ಗಮನಿಸ್ರಿ ಬಂಧುಗಳೇ. ಇಡೀ ಕನ್ನಡ ಸಾಹಿತ್ಯ ಎಂದೂ ರಾಜಿಯಾಗಲಿಲ್ಲ, ಇದು ಗೊತ್ತಿರಲಿ. ಇಡೀ ಕನ್ನಡ ಸಾಹಿತ್ಯ ಎಂದೂ ರಾಜಿಯಾಗಲಿಲ್ಲ, ಅದು ಯಾರ ಒತ್ತುವರಿಗೂ ಆಗಲಿಲ್ಲ. ಅದು ಆ ರೀತಿ ಒತ್ತುವರಿ ಆಗದಂತಹ ಕನ್ನಡ ಕಾವ್ಯಗಳನ್ನ ಬಹುಮುಖ್ಯವಾಗಿ ಬರೆಯುವಂತಹ ನಾವುಗಳು ಎಲ್ಲಾದರೂ ಒತ್ತುವರಿಯಾಗಿದ್ದೇವೆ ಏನೋ, ಎಲ್ಲಾದರೂ ರಾಜಿಯಾಗಿದ್ದೇವೆ ಅನ್ನುವಂತಹ ಸಂಶಯ ನನ್ನದು. ಹಾಗಾಗಿ ಕವಿಗಳು ತಾವು ತೆಗೆದುಕೊಳ್ಳುವ ಕವಿತೆಯ ವಸ್ತುಗಳು, ದಯವಿಟ್ಟು ಕವಿಗಳು ಕೇಳಿ, ಕವಿಗಳು ತಾವು ತೆಗೆದುಕೊಳ್ಳುವ ಕವಿತೆಗಳ ವಸ್ತುಗಳು ಇಂದಿನ ದಿನಮಾನಗಳಲ್ಲಿ ರೂಪಕಗಳಾಗಿ ಹೊರಹೊಮ್ಮಬೇಕಾಗಿದೆ. ಇಂದಿನ ದಿನಮಾನಗಳಲ್ಲಿ ರೂಪಕಗಳಾಗಿ ಹೊರಹೊಮ್ಮಬೇಕಾಗಿದೆ. ನಾವು ಬರೆಯುವಂತಹ ಕವಿತೆಗಳು ಇಂದಿನ ದಿನಮಾನಕ್ಕೆ ಎಷ್ಟು ಪೂರಕವಾಗಿವೆ ಎಂಬುದನ್ನು ಸಾಣೆಗೆ ಹಿಡಿದು ತಿಳ್ಕೊಳ್ಳಬೇಕಾಗುವ ಆತ್ಮವಿಮರ್ಶೆಯಾಗಬೇಕಾಗಿದೆ. ಅದಕ್ಕಾಗಿ ಈ ಸಂದರ್ಭದಲ್ಲಿ ನಿಮ್ಗೆ ಹೇಳ್ತೀನಿ, ಈ ಕಣ್ಣುಗಳಿಗೆ ಗುಂಡುಗಳು ಗೊತ್ತೇ ಹೊರತು, ಈ ಕಣ್ಣುಗಳಿಗೆ ಗುಂಡುಗಳು ಗೊತ್ತೇ ಹೊರತು ಡಾಕ್ಟರ್ ಎಂ.ಎಂ. ಕಲಬುರ್ಗಿ ಅವರ ಗಂಡಿಗೆ ಗುಂಡಿಗೆ ಗೊತ್ತಾಗುವುದಿಲ್ಲ, ಗೌರಿ ಲಂಕೇಶ್ ಅವರ ಗಂಡಿಗೆ ಗುಂಡಿಗೆ ಗೊತ್ತಾಗುವುದಿಲ್ಲ. ಆ ನಿಟ್ಟಿನಲ್ಲಿ ನಿಮ್ಮ ಕವಿತೆಗಳು ಇರಬೇಕು. ನನ್ನ ಕವಿತೆ, ನನ್ನ ಪೆನ್ನಿನ ಕವಿತೆ ಮುದ್ದಣ್ಣನ ಮನೋರಮೆಯ ಮಾತನಾಡುವುದಾದರೆ, ಕುವೆಂಪು ಅವರ ವೈಚಾರಿಕ ಆಕೃತಿಗಳು ಚಿಕಿತಗೊಳ್ಳುವುದಾದರೆ, ಪಂಪ, ರನ್ನ, ಪುರಂದರ, ಕನಕ, ಅಂಬೇಡ್ಕರ ಆದಿಯಾಗಿ ಆ ಸಾಹಿತ್ಯಕ್ಕೆ ಬಹು ದೊಡ್ಡ ಬೆಲೆ ಇದೆ. ಅದಕ್ಕಾಗಿ ಕವಿಗಳ ಬರವಣಿಗೆ ಮೇಲೆ ಬಹು ದೊಡ್ಡ ನಿರೀಕ್ಷೆಯನ್ನು ನಾವು ಇರಿಸಿದ್ದೇವೆ. ಹಾಗಾಗಿ ತಾವು ತಿಳ್ಕೋಬೇಕಾಗಿರ್ತಕ್ಕಂಥ ಉದಯೋನ್ಮುಖ ಕವಿಗಳು ತಾವು. ನಮ್ಮ ಅಲಂಕಾರಿಕರು ಅದ್ರ ಬಗ್ಗೆ ಹೇಳಿದ್ರಪ್ಪ ಅಂತಂದ್ರೆ ಭಾರತೀಯ ಕಾವ್ಯವನ್ನು ಹೇಳುವಾಗ ಇಡೀ ಮೈ ರೋಮಾಂಚನ ಆಗ್ಬಿಡುತ್ತೆ. ಹೆಂಗ ಹಳಗನ್ನಡ ನಮ್ಗ.